ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ RASHMI'S KITCHEN SECRETS YouTube ಚಾನಲ್ಗೆ welcome. ನನ್ನ ಸಣ್ಣದೊಂದು ಪ್ರಯತ್ನಕ್ಕೆ ನಿಮ್ಮ ದೊಡ್ಡದಾದ ಬೆಂಬಲವನ್ನು ಬಯಸುತ್ತಾ ಇವತ್ತಿನ ಡೇ 1 ಟಿಪ್ಸ್ ಯಾವುದೆಲ್ಲ ಅಂತ ನೋಡೋಣ. ಅಡುಗೆ ಮನೆಯಲ್ಲಿ ಎಷ್ಟೇ ವರ್ಷದಿಂದ ಅಡುಗೆ ಮಾಡ್ತಾ ಇದ್ದರೂ ಕೆಲವು ಟೈಮ್ನಲ್ಲಿ ನಮಗೆ ಕನ್ಫ್ಯೂಷನ್ಸ್ ಆಗೋದು ಸಹಜ. ಅದಕ್ಕಾಗಿಯೇ ನಿಮಗೆಲ್ಲರಿಗೂ ಉಪಯುಕ್ತವಾಗುವಂತಹ ಎಲ್ಲ ರೀತಿಯ ಕಿಚನ್ ಟಿಪ್ಸ್ಗಳನ್ನು ನಿಮ್ಮ ಮುಂದೆ ನಾನು ತರಲು ಇಷ್ಟಪಡುತ್ತೇನೆ. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಒಂದು ಏರ್ಟೈಟ್ ಬಾಕ್ಸಲ್ಲಿ ಒಂದು ಪೇಪರ್ ಟವೆಲ್ ಜೊತೆ ಇಡುವುದರಿಂದ ಸೊಪ್ಪು ತುಂಬ ಕಾಲ ತಾಜಾ ಆಗಿರುತ್ತದೆ. ಈರುಳ್ಳಿ ಕತ್ತರಿಸುವಾಗ ಕಣ್ಣಲ್ಲಿ ನೀರು ಬರುತ್ತಿದೆಯೇ? ಹಾಗಿದ್ದರೆ ಅದನ್ನು ಕತ್ತರಿಸುವ ಅರ್ಧ ಗಂಟೆ ಮುಂಚಿತವಾಗಿ ಫ್ರಿಜ್ಜಿನಲ್ಲಿ ಇಡಿ, ಇಲ್ಲವೇ 10 ನಿಮಿಷ ಮುಂಚಿತವಾಗಿ ತಣ್ಣೀರಲ್ಲಿ ಸಿಪ್ಪೆ ತೆಗೆದು ನೆನೆಸಿಡಿ. ಮಿಕ್ಸರ್ ಜಾರ್ನಲ್ಲಿ ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡುವುದರಿಂದ ಜಾರ್ನಲ್ಲಿರುವ ದುರ್ವಾಸನೆ ಮತ್ತು ಕಲೆಗಳು ಹೋಗುತ್ತದೆ. ಹಾಗೆಯೇ ಮಿಕ್ಸರ್ನ ಬ್ಲೇಡ್ಗಳು ಕೂಡ ಹರಿತವಾಗುತ್ತದೆ. ಅನ್ನವನ್ನು ಕುದಿಸುವಾಗ ನಿಂಬೆ ರಸವನ್ನು ಹಾಕುವುದರಿಂದ ಅನ್ನವು ಅಂಟಿಕೊಳ್ಳದೆ ಉದುರುದುರಾಗಿರುತ್ತದೆ ಮತ್ತು ಬಿಳಿಯಾಗಿ ಕಂಗೊಳಿಸುತ್ತದೆ. ಹಸಿಮೆಣಸಿನಕಾಯಿಯನ್ನು ಅದರ ತೊಟ್ಟು ಸಮೇತ ಇಡುವುದರಿಂದ ಅದು ಬೇಗ ಹಾಳಾಗುವುದಿಲ್ಲ ಮತ್ತು ತುಂಬ ಸಮಯ ಬರುತ್ತದೆ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.